ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇಷ್ಟರವರೆಗೂ ಕೂಡ ಮತ್ತಾಯ 2ನೇ ಅಧ್ಯಾಯದ ಬಗ್ಗೆ ನಾವು ತಿಳಿದುಕೊಂಡೆವು. 1ನೇ ಅಧ್ಯಾಯದಿಂದ ಈಗ 2ನೇ ಅಧ್ಯಾಯದ 12ನೇ ವಾಕ್ಯದಿಂದ ಇವತ್ತು 23ರವರೆಗೂ ಸಂಪೂರ್ಣವಾಗಿ ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದರಲ್ಲಿ ನಾವು ಕೆಲವೊಂದು ವಿಷಯಗಳನ್ನ ಗಮನಿಸ್ತೋ. ಏರೋದ ಅರಸ ಯಾರು ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ವಿವರಣೆಯಾಗಿ ಕೊಟ್ಟಿದ್ದೆ. ಮೂರನೇ ದಿವಸ ಜೋಯಿಸರ ಬಗ್ಗೆ ತಿಳಿಸಿದೆ. ಯಹೂದ್ಯರ ಅರಸನು ಹೌದಾ ಅಲ್ವಾ ಅಂತೇಳಿ, ಯಹೂದ್ಯರ ಅರಸನು ಅಂತ ಹೇಳಿದ ಕಾರಣ ಏನಂತ ಹೇಳೋದು ಕೂಡ ನಾನು ಸಂಚಿಕೆಯಲ್ಲಿ ಕೊಟ್ಟಿದ್ದೆ. ಹೀಗೆ ಮಹಾಯಾಜಕರ ಬಗ್ಗೆ ನಾನು ತಿಳಿಸಿದ್ದೆ ನಿಮ್ಮ ಪ್ರಿಯರೇ. ನಿಮಗೆ ಬೆತ್ಲೆಹೇಮು ಈ ಗ್ರಾಮದ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸಿದ್ದೆ ಪ್ರಿಯರೇ. ಅದೆಲ್ಲ ಇಂದಿನ ಸಂಚಿಕೆಯಲ್ಲಿ ಇದೆ. ಹಾಗೆಯೇ ನಕ್ಷತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದೆ. ನಕ್ಷತ್ರದ ಅರ್ಥ ಏನು, ನಕ್ಷತ್ರ ಯಾಕೆ ಕಾಣಿಸ್ತು, ನಕ್ಷತ್ರದ ಗೂಢಾರ್ಥಗಳು ಏನು ಅಂತ ಹೇಳೋದ್ರ ಬಗ್ಗೆ ನಾನು ಕ್ಲೀನಾಗಿ ಇಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೀನಿ. ಅದು ಅಲ್ಲದೇ ನಾವು ಆ ಒಂದು ಸಾಷ್ಟಾಂಗ ನಮಸ್ಕಾರ ಅಂತಂದರೆ ಏನು ಅರ್ಥ ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ತಿಳಿಸಿದೆ. ಜೋಯಿಸರು ಯಾಕೆ ಚಿನ್ನ, ಧೂಪ, ರಕ್ತಬೋಳವನ್ನೇ ಕಾಣಿಕೆಯಾಗಿ ಕೊಟ್ಟರು ಅಂತ ಹೇಳೋದ್ರ ಬಗ್ಗೆ ಕೂಡ ಕಳೆದ ಸಂಚಿಕೆಯಲ್ಲಿ ಕೊಟ್ಟಿದ್ದೆ. ಈಗ ನಾವು 12ನೇ ವಚನ, 2ನೇ ಅಧ್ಯಾಯ 12ನೇ ವಚನ ಮುಂದಕ್ಕೆ ಇರುವಂತಹ ಭಾಗಗಳನ್ನು ನಾವು ತಿಳಿದುಕೊಳ್ಳೋ ಪ್ರಿಯರೇ. ಈ 12ನೇ ವಚನದಲ್ಲಿ ನೋಡಿ ಪ್ರಿಯರೇ, 2:12ರಲ್ಲಿ, ಆಮೇಲೆ ದೇವರು ಕನಸಿನಲ್ಲಿ ಅವರಿಗೆ ನೀವು ಹೆರೋದನ ಬಳಿಗೆ ತಿರುಗಿ ಹೋಗಬಾರದೆಂದು ಅಪ್ಪಣೆ ಕೊಟ್ಟದ್ರಿಂದ ಅವರು ಮತ್ತೊಂದು ದಾರಿಯನ್ನು ಹಿಡಿದು ತಮ್ಮ ದೇಶಕ್ಕೆ ಹೊರಟು ಹೋದರು. ನೋಡಿ ಪ್ರಿಯರೇ, ಈ ಜೋಯಿಸರನ್ನ ಆತನು ಮೋಸ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಆ ಒಂದು ಜೋಯಿಸರು ಅರಸನ ಮಾತನ್ನು ಕೇಳದೆ ಅವರು ದೇವರ ಸ್ವರಕ್ಕೆ ಕಿವಿಗೊಟ್ಟರು ಅಂತ ಹೇಳೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ಬೋದು. ಇಲ್ಲಿ ನೋಡಿ ಪ್ರಿಯರೇ, ಜೋಯಿಸರು ಅರಸನ ಮಾತಿಗೆ ಗೌರವಿಸಲಿಲ್ಲ, ಬದಲಾಗಿ ದೇವರ ಸ್ವರಕ್ಕೆ ಕಿವಿಗೊಟ್ಟರು. ಹೆರೋದನು ಆ 8ನೇ ವಚನದಲ್ಲಿ ನಾವು ನೋಡ್ಕೊಳ್ಳಬೇಕಾದ್ರೆ, ಆ 8ನೇ ವಚನದಲ್ಲಿ ನೋಡಬೇಕಾದ್ರೆ ಅದರಲ್ಲಿ ಅವನು ಏನು ಹೇಳ್ತಾನೆ, ನೀವು ಹೋಗಿ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿರಿ, ಅದು ಸಿಕ್ಕಿದ ಮೇಲೆ ನನಗೆ ತಿಳಿಸಿರಿ, ನಾನು ಅದಕ್ಕೆ ಅಡ್ಡ ಬೀಳಬೇಕು ಅಂತ ಹೇಳ್ತಾನೆ. ಯಾಕೆಂದರೆ ಸೈತಾನನು ಕೂಡ ಒಳ್ಳೆ ಭಕ್ತನ ಥರ ಆಡ್ತಾನೆ. ಅಂದರೆ ಇವತ್ತು ಕೂಡ ಸಭೆಗಳಲ್ಲೂ ಕೂಡ ನೋಡಿ, ಆ ಒಂದು ದೇವರ ಮಕ್ಕಳ ರೀತಿಯಲ್ಲೇ ವೇಷ ಹಾಕೊಂಡು ದೇವರ ಮಕ್ಕಳ ರೀತಿಯಲ್ಲೇ ನಟಿಸುವಂಥ ಜನಗಳು ಬರ್ತಾರೆ. ಹಾಗೇನೆ ಆ ಕಾಲದಲ್ಲೂ ಕೂಡ ಅದೇನೋ ಇದ್ರು ಅಂತಂದರೆ ಅದು ಅತಿಶಯೋಕ್ತಿ ಅಲ್ಲ. ಹೆರೋದ ಮಹಾರಾಜನಿಗೆ ಯೇಸು ಸ್ವಾಮಿ ಹುಟ್ಟಿ ಬಂದಿರೋದು ಒಂದು ಚೂರು ಇಷ್ಟ ಇರಲಿಲ್ಲ. ಅವರಿಗೆ ಮೆಸ್ಸಿಯನ್ನು ಬರೋದು ಬೇಕಾಗಿರಲಿಲ್ಲ. ಅವನು ಏನು ಮಾಡ್ತಾನೆ ಅಂದರೆ, ಚೆನ್ನಾಗಿ ತಿಳಿದುಬಿಟ್ಟು ನನಗೆ ವಿಚಾರ ತಿಳಿಸಿ ನಾನು ಅದಕ್ಕೆ ಅಡ್ಡ ಬೀಳಬೇಕು ಅಂತೇಳಿ ಜೋಯಿಸರ ತಲೆಯನ್ನು ತಿರುಗಿಸಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಜೋಯಿಸರಿಗೆ ಗೊತ್ತಾಗ್ತದೆ ಏನಂತ, ಇದು ಸೈತಾನನ ಮಗ, ಇವನು ಸೈತಾನನ ಸ್ವರ ಇದು, ಇವನು ಯೇಸು ಸ್ವಾಮಿಗೆ ತೊಂದರೆಯನ್ನು ಕೊಟ್ಟೇ ಕೊಡ್ತಾನೆ ಅಂತ ಹೇಳೋದು ಆಗ್ತದೆ. ಗೊತ್ತಾದಾಗ ಅವ್ರು ಏನು ಮಾಡ್ತಾರೆ, ಅವರು ಸೈತಾನನ ಸ್ವರಕ್ಕೆ ಕಿವಿಗೊಡದೆ ದೇವರ ಸ್ವರಕ್ಕೆ ಕಿವಿಗೊಟ್ಟರು. ಅಂದರೆ ನಮಗೂ ಕೂಡ ಯಾವುದು ದೇವರ ಸ್ವರ, ಯಾವುದು ಸೈತಾನನ ಸ್ವರ ಅಂತ ತಿಳಿಯುವಂಥ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಆ ಒಂದು ಸಮಯ ಆಲೋಚನೆ ನಮಗೆ ಬೇಕು ಪ್ರಿಯರೇ. ನಾವು ಇದನ್ನು ದೇವರನ್ನ ಕೇಳ್ಕೋಬೇಕು. ಏನಂದರೆ ಅವತ್ತು ಜೋಯಿಸರು ಯಾವ ಥರ ಆ ರಾಜನ ಮಾತಿಗೆ ಮರಳಾಗ್ಲಿಲ್ವೋ ಹಾಗೆ ನಾವು ಕೂಡ ಕೆಲವೊಂದು ಲೀಡರ್ಗಳ ಮಾತಿಗೆ, ಊರು ಯಜಮಾನರುಗಳ ಮಾತಿಗೆ, ತಪ್ಪಾದ ವ್ಯಕ್ತಿಗಳ ಮಾತಿಗೆ, ನಾಯಕರುಗಳ ಮಾತುಗಳಿಗೆ ನಾವು ಬೆಲೆ ಕೊಡಬಾರ್ದು. ಆ ಬೆಲೆ ಕೊಡುವಂಥದಕ್ಕೆ ಮಾತ್ರ ಕೊಡೋಣ, ಆದರೆ ಅದು ಸೈತಾನನ ಸ್ವರವಾಗಿದ್ದರೆ ಅದಕ್ಕೆ ಬೆಲೆ ಕೊಡದೇ ನಾವು ದೇವರಿಗೆ ಮಾತ್ರ ಬೆಲೆ ಕೊಡುವಂಥವರಾಗಿರಬೇಕು ಅಂತ ಹೇಳೋದ ಇಲ್ಲಿ ಸೂಪರಾಗಿ ತೋರಿಸ್ತಾ ಇದೆ. ಅವ್ರು ಏನು ಮಾಡ್ತಾರೆ, ದೇವರ ದಾರಿಯನ್ನು ಹಿಡಿದು ಅವ್ರು ಏನು ಮಾಡ್ತಾರೆ, ಮತ್ತೊಂದು ದಾರಿಯಿಂದ, ಅಂದರೆ ಸೈತಾನನ ದಾರಿಗೆ ಹೋಗಲಿಲ್ಲ, ಅವರು ದೇವರ ದಾರಿಗೆ ಹೋದರು. ಇವತ್ತೇನು ಗೊತ್ತಾ, ನಾನೇ ದೇವರೇ ನಾನೇ ಮಾರ್ಗ ಅಂತ ಹೇಳಿದಾರಲ್ಲ, ಅದೇ ಥರದಲ್ಲಿ ಆ ಒಂದು ಸೈತಾನನ ಮಾರ್ಗವನ್ನು ಅವರು ಹಿಡಿಲಿಲ್ಲ. ಅವರಿಗೆ ವಾಪಸ್ ರಿಟರ್ನ್ ಹೋಗ್ಬೋದಿತ್ತು. ಈಗ ಬಿಳಾಮ ನೋಡಿ, ಬಾಲಕನ ಮಾತನ್ನು ಕೇಳಿ ಏನು ಮಾಡ್ದ, ಕೊನೆಗೆ ಈ ದೇವರ ಸ್ವರನ ಕೇಳ್ತಾ ಇದ್ದು ಕೊನೆಗೆ ಒಂದು ಐಡಿಯಾ ಕೊಟ್ಬಿಟ್ಟು ಹೋಗ್ಬಿಟ್ಟ ಅವನು. ಯಾವ ಥರ, ದೇವ್ರ ಅಂತಿಂತೂ ನನಗೆ ಶಾಪ ಹಾಕ್ಲಿಕ್ಕೆ ಬಿಡೋದಿಲ್ಲ ಅಂತ ಗೊತ್ತಾದ್ಮೇಲೆ ಅವನೇನು ಮಾಡ್ದ, ಒಂದು ಐಡಿಯಾ ಕೊಟ್ಬಿಟ್ಟದ. ಆದರೆ ಈ ಜೋಯಿಸರ ಆ ಥರ ಮಾಡಲಿಲ್ಲ. ಅವ್ರು ಏನು ಮಾಡಿದ್ರು, ಮತ್ತೊಂದು ದಾರಿಯಿಂದ ತಪ್ಪಾದ ದಾರಿಯನ್ನು, ಆ ಒಂದು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೊರಟು ಹೋದ್ರು ಅಂತಂದರೆ ಅದರ ಅರ್ಥ ಏನು ಗೊತ್ತಾ ಪ್ರಿಯರೇ, ಅವರು ದೇವರ ಸ್ವರಕ್ಕೆ ವಿಧೇಯರಾದರು ಅಂತೇಳಿ. ಅವರು ಹೊರಟು ಬಂದಲ್ಲಿಂದ ಹಿಡಿದು ಯೇಸು ಸ್ವಾಮಿಯನ್ನು ಕಂಡು ಅವರು ವಾಪಸ್ ಅವರ ದೇಶಕ್ಕೆ ಹೋಗುವಲ್ಲಿವರೆಗೆ ಕೂಡ ದೇವರಿಗೆ ವಿಧೇಯರಾಗಿಯೇ ಬಂದರು, ವಿಧೇಯರಾಗಿಯೇ ಹೋದರು ಪ್ರಿಯರೇ. ಹಾಗೆ ನಾವು ಕೂಡ ದೇವರ ಸ್ವರವನ್ನು ಕೇಳುವವರಾಗಿರಬೇಕು ಅಂತೇಳಿ ಪ್ರಿಯರೇ. ಹಾಗೆ ಮುಂದಿನ ಒಂದು ಭಾಗ, ಅರಸನು ಯೇಸುವನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟದ್ದು ಅಂತ ಬರೆದಿದೆ. ಅಲ್ಲಿ 13ನೇ ವಚನದಿಂದ ನಾವು ಓದಿಕೊಂಡು ಹೋಗೋದೆ ಅದರ ಪ್ರಿಯರೇ, 13, 14, 15, 16ರಲ್ಲಿ ಬರೆದಿದೆ. ಇದಾದ ನಂತರ ಹೆರೋದನು 16ನೇ ವಾಕ್ಯದ ಪ್ರಕಾರ ಅವನು ಮಹಾ ಸಿಟ್ಟಾಗ್ತಾನೆ, ಭಯಂಕರವಾದ ಒಂದು ತೀರ್ಮಾನ ತೆಗೆದುಕೊಳ್ತಾನೆ. ಅವನು ತನ್ನ ಅರಸುತನವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ತನ್ನ ಹೆಂಡತಿನ ಸಾಯಿಸಿದ, ತನ್ನ ಮಕ್ಕಳನ್ನ ಕೊಂದವನು, ಇನ್ನು ಬೇರೆಯವ್ರನ್ನ ಬಿಡ್ತಾನ? ಯೋಚನೆ ಮಾಡಿ ನೋಡಿ, ಅವನ ಕ್ರೂರತನ ಯಾವ ಥರ ಇದೆ ಅಂತೇಳಿ. ಇವತ್ತು ಕೂಡ ನೋಡಿ, ಅಧಿಕಾರದ ಆಸೆಗೋಸ್ಕರ ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಇವತ್ತು ಸಾಯ್ತಾ ಇದ್ದಾರೆ ಪ್ರಿಯರೇ. ಇವತ್ತು ನೋಡಿ ಪ್ರಿಯರೇ, ಆ ಹೆರೋದ ಮಹಾರಾಜನ ಆ ಕಾಲದಲ್ಲಿ ಇದ್ದಂಥ ಆ ದುರಾತ್ಮ ಈಗಲೂ ಕೂಡ ಕಾರ್ಯ ಮಾಡ್ತಾ ಇದೆ. ಒಂದು ಎಲೆಕ್ಷನ್ಗೋಸ್ಕರ ನಿಂತ್ಕೋಬೇಕಾದ್ರೆ ಎಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಎಲೆಕ್ಷನ್ ಕಳೆದ ಮೇಲೆ ಪತ್ತೆನೇ ಇರೋದಿಲ್ಲ. ಆಫ್ಟರ್ ಆಲ್ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಹಿಡಿದು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳವರೆಗೂ ಬರೀ ಒಬ್ಬರ ಮೇಲೆ ಒಬ್ಬರು ಎತ್ತಿಕೊಂಡು ರಾಜಕೀಯ ಕೊಲೆ, ದರೋಡೆ, ಹೊಡೆದಾಟ, ಬಡದಾಟಗಳು, ಹಿಂಸೆಗಳು, ಆ ಪ್ರತಿಯೊಂದು ಹಿಂಸೆಯನ್ನು ಕೂಡ ರಾಜಕೀಯವಾಗಿ ತೆಗೆದುಕೊಳ್ತಾರೆ ಅಲ್ವಾ ಪ್ರಿಯರೇ? ಹಾಗೇನೆ ಆ ಕಾಲದಲ್ಲೂ ಕೂಡ ಹೆರೋದ ಒಂದು ಕ್ರೂರತನದ, ದುಷ್ಟತನದ, ಸೈತಾನನಿಂದ ಪ್ರೇರೇಪಿಸಲ್ಪಟ್ಟಂಥ ಒಂದು ತೀರ್ಮಾನಕ್ಕೆ ಬರ್ತಾನೆ. ಅದು ಏನಂತ ಗೊತ್ತಾ ಪ್ರಿಯರೇ? ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ನೋಡಿ, ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ನೋಡಿ, ಐಗುಪ್ತ ದೇಶಕ್ಕೆ ಬಂದಾಗ ಅಲ್ಲಿ ಏನು ಮಾಡ್ತಾನೆ? ಜೋಯಿಸರಿಂದ ತಿಳಿದುಕೊಂಡ ಕಾಲ ತಿಳ್ಕೊಳ್ತಾನೆ. ಜೋಯಿಸರು ಮೂಡಣ ದೇಶ ಹೊರಟಂಥ ಕಾಲಗಳನ್ನ ಅಂದಾಜು ಮಾಡಿ 2 ವರ್ಷದ ಗಂಡು ಮಕ್ಕಳನ್ನ ಎಲ್ಲ ಸಾಯಿಸಲಿಕ್ಕೆ ಪ್ರಯತ್ನ ಪಡ್ತಾನೆ ಪ್ರಿಯರೇ. ಅಲ್ಲಿ ನೋಡಿ 16ನೇ ವಾಕ್ಯದಲ್ಲಿ, ಆಗ ಹೆರೋದನು ಜೋಯಿಸರು ಮೋಸ ಮಾಡಿದರೆಂದು ತಿಳಿದು ಬಹಳ ಸಿಟ್ಟಾಗಿ ಆಳುಗಳನ್ನು ಕರೆಯಿಸಿ ತಾನು ಜೋಯಿಸರನ್ನು ತಿಳಿದುಕೊಂಡ ಕಾಲಕ್ಕೆ ಸರಿಯಾಗಿ ಬೆತ್ಲೆಹೇಮಿನಲ್ಲಿ ಅದರ ನೆರೆಹೊರೆ ಹಳ್ಳಿಗಳಲ್ಲಿ 2 ವರ್ಷದೊಳಗಿನ ಎಲ್ಲ ಗಂಡು ಕೂಸುಗಳನ್ನು ಕೊಲ್ಲಿಸಿದನು. ನೋಡಿ, ಎಂಥ ಒಂದು ದುಷ್ಟತನದ ಕ್ರಿಯೆ. ಅವನ ಒಂದು ಅಧಿಕಾರಕ್ಕೋಸ್ಕರ ತನ್ನ ಹೆಂಡತಿಯನ್ನು ಕೊಂದ, ತನ್ನ ಮಕ್ಕಳನ್ನೇ ಕೊಂದ. ಈಗ ಬೆತ್ಲೆಹೇಮ್ ಮಾತ್ರ ಅಲ್ಲ, ಬೆತ್ಲೆಹೇಮಿನ ಸುತ್ತಮುತ್ತಲಿರುವಂಥ ಎಲ್ಲ ಗ್ರಾಮದ 2 ವರ್ಷದ ಮಕ್ಕಳನ್ನು ಸಾಯಿಸ್ದ ಅಂತ ಹೇಳೋದನ್ನ ನಾವು ಇಲ್ಲಿ ಗಮನಿಸಬಹುದಾಗಿದೆ ಪ್ರಿಯರೇ. ಹಾಗಾದರೆ ಯೇಸು ಸ್ವಾಮಿ ಜನಿಸಿದ ತಕ್ಷಣ ದೇವರಿಗಾಗಿ ರಕ್ತಸಾಕ್ಷಿಯಾಗಿ ನಿಂತವರು ಆ ಚಿಕ್ಕ ಮಕ್ಕಳು. ಅದಕ್ಕೇನೆ ಮತ್ತಾಯ 18ನೇ ಅಧ್ಯಾಯದಲ್ಲೂ ಕೂಡ ಬರೆದಿದೆ, ಮಕ್ಕಳನ್ನು ಬಿಡಿರಿ, ದೇವರ ರಾಜ್ಯವು ಅವರದು ಅಂತ. ಯಾಕೊತ್ತಾ? ಪ್ರಪ್ರಥಮವಾಗಿ ಯೇಸು ಸ್ವಾಮಿಗೆ ರಕ್ತಸಾಕ್ಷಿ ಆದವರೇ ಈ ಮಕ್ಕಳು. ಈ ಮಕ್ಕಳು ದೇವರಿಗೆ ರಕ್ತಸಾಕ್ಷಿಯಾದರು. ಅರ್ಥ ಮಾಡ್ಕೋಬೇಕು ಚೆನ್ನಾಗಿ. ಅದಕ್ಕೇನೆ ಮಕ್ಕಳನ್ನು ಬಿಡಿರಿ, ದೇವರ ರಾಜ್ಯವು ಇಂಥವರೇ. ಮಗುವಿನಂತೆ ಯಾರು ಆಗೋದಿಲ್ವೋ ಅವರಿಗೆ ದೇವರ ರಾಜ್ಯ ಇಲ್ಲ ಅಂತ ಸ್ಪಷ್ಟವಾಗಿಯೇ ಸ್ವಾಮಿ ತಿಳಿಸಿದ್ದಾರೆ ಪ್ರಿಯರೇ. Praise Lord, praise Lord. ಈ ಒಂದು ಮಕ್ಕಳ ಬಗ್ಗೆ ಅದು ಕೂಡ ಪ್ರವಾದನೆ ಬಂದಿತ್ತು ಪ್ರಿಯರೇ. ಯೆರೆಮೀಯ 31:15 ಪ್ರವಾದನೆ ಕೂಡ ಆಗಿತ್ತು. ಈ ಥರ ಯೇಸು ಸ್ವಾಮಿ ಜನಿಸುವ ಸಮಯದಲ್ಲಿ 2 ವರ್ಷದ ಎಲ್ಲ ಮಕ್ಕಳನ್ನು ಸಾಯಿಸ್ತಾರೆ. ರಾಮದಲ್ಲಿ ಬೊಬ್ಬೆ ಕೇಳಿಸ್ತದೆ, ರಾಹೇಲ್ ಹತ್ತತ್ತು ಅವಳು ಗೋಳಾಡ್ತಾಳೆ ಅಂತ ಹೇಳೋದ್ರ ಬಗ್ಗೆ ಆ ಒಂದು ಪ್ರವಾದನೆ ಯೆರೆಮೀಯ 31:15 ಕೂಡ ಬರೆದಿತ್ತು ಪ್ರಿಯರೇ. ಎಲ್ಲವೂ ಕೂಡ ಹೊಸ ಒಡಂಬಡಿಕೆ ನೆರವೇರಿದ ಪೂರ್ತಿ ಹಳೆ ಒಡಂಬಡಿಕೆಯ ಪ್ರವಾದನೆಗಳು ಪ್ರಿಯರೇ. ಅದಕ್ಕೇನೆ ಹೇಳೋದು, ಹಳೆ ಒಡಂಬಡಿಕೆನ ನಾವು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡುವಾಗಿಲ್ಲ. ಇವತ್ತು ಪಾಸ್ಟರ್ಗಳು ಬರೀ ಹೊಸ ಒಡಂಬಡಿಕೆಯನ್ನೇ ಬೋಧಿಸ್ತಾರೆ. ಇಲ್ಲ ಇಲ್ಲ ಪ್ರಿಯರೇ, ಹಳೆ ಒಡಂಬಡಿಕೆಯನ್ನು ಕೂಡ ನಾವು ಬೋಧಿಸಬೇಕಾಗಿದೆ ಪ್ರಿಯರೇ. Praise Lord. ಹಳೆ ಒಡಂಬಡಿಕೆಯ ಒಂದೊಂದು ಮಾತುಗಳು ಕೂಡ ನೆರವೇರಿ ಇರುವಂಥದ್ದು ಕೂಡ ಹೊಸ ಒಡಂಬಡಿಕೆಯಲ್ಲಿ. ನಾನು ನಿಮಗೊಂದು ಮಾತು ಹೇಳ್ತೀನಿ ಕೇಳಿ ಪ್ರಿಯರೇ. ಯೇಸು ಸ್ವಾಮಿ ಆಗಲಿ, ಯೋಹಾನ ಆಗಲಿ, ಪೌಲ ಆಗಲಿ, ಪೇತ್ರ ಆಗಲಿ, ಎಲ್ಲರೂ ಬೋಧಿಸಿದ್ದು ಧರ್ಮಶಾಸ್ತ್ರದ ಆಧಾರ ಪ್ರಕಾರ. ಅವರು ರಕ್ತದಿಂದ ಒಡಂಬಡಿಕೆ ಮಾಡಿಕೊಂಡ ಮೇಲೆ ಹೊಸ ಒಡಂಬಡಿಕೆ ಸ್ಟಾರ್ಟ್ ಆಯಿತು. ಆದರೂ ಕೂಡ ಅದನ್ನು ಬೋಧನೆ ಮಾಡ್ತಾ ಇದ್ದ ಹಳೆ ಒಡಂಬಡಿಕೆ ಆಧಾರದ ಪ್ರಕಾರ. ಪೌಲ ಎಷ್ಟೋ ಸಲ ಹೇಳ್ತಾನೆ ಪ್ರಿಯರೇ, ಶಾಸ್ತ್ರದಲ್ಲಿ ಬರೆದದೆ ಅಲ್ಲ, ಶಾಸ್ತ್ರದಲ್ಲಿ ಬರೆದದೆ ಅಲ್ಲ, ಶಾಸ್ತ್ರದಲ್ಲಿ ಬರೆದದೆ ಅಲ್ಲ ಅಂತ ಪೇತ್ರ, ಪೌಲ, ಮಹಾಯಾಜಕರುಗಳು, ಅಲ್ಲಿರೋ ಜನಗಳು ಎಲ್ಲವೂ ಕೂಡ ಹೇಳೋದು ಶಾಸ್ತ್ರದಲ್ಲಿ ಬರೆದಿದೆ ಅಲ್ಲ ಅಂದರೆ ಆ ಶಾಸ್ತ್ರದಲ್ಲಿ ಬರೆದಿರೋದು ನೆರವೇರಿರೋದು ಹೊಸ ಒಡಂಬಡಿಕೆ ಅಷ್ಟೇ ಪ್ರಿಯರೇ. Praise Lord. ಅರ್ಥ ಮಾಡ್ಕೊಳ್ಳಿ. ಈ ಹಳೆ ಒಡಂಬಡಿಕೆಯ ಪ್ರವಾದನೆ ಇಲ್ಲಿ ನೆರವೇರಿತು. ಯಾವ ಥರ? ರಾಮದಲ್ಲಿ ಬೊಬ್ಬೆಯು ಕೇಳಿಸಿದ ಅಳುವಿಕೆಯು ಬಹು ಗೋಳಾಟ ಉಂಟಾದವು. ರಾಹೇಲ್ ತನ್ನ ಮಕ್ಕಳಿಗೋಸ್ಕರ ಅತ್ತತ್ತು ಅವರು ಇಲ್ಲದೆ ಹೋಗೋದಕ್ಕಾಗಿ ಸಮಾಧಾನ ಹೊಂದಲೊಲ್ಲದೆ ಇದ್ದಳು. ನೋಡಿ, ಆ ಜಾಗದಲ್ಲಿ ಸಮಾಧಾನವನ್ನೇ ಸೈತಾನ ಕಿತ್ತಾಕ್ಬಿಡ್ತಾನೆ. ಒಬ್ಬ ಯೇಸು ಸ್ವಾಮಿನ ಸಾಯಿಸಲೇಬೇಕು ಅಂತ ಹೇಳೋದ ಉದ್ದೇಶದಿಂದ ಅವನು ಹುಟ್ಟುವಾಗಲೇ ಅವನು ನೋಡಿ ಎಂಥ ಪ್ಲ್ಯಾನ್ ಮಾಡ್ತಾನೆ ಅಂತೇಳಿ ಮುಂದಕ್ಕೆ ಮುಂದಕ್ಕೆ ನಿಮ್ಗೆ ಗೊತ್ತಾಗ್ತದೆ. ಅವರು ಹುಟ್ಟುವಾಗ, ಬೆಳೆಯುವಾಗ ಮತ್ತು ಅವರು ಉಪದೇಶ ಮಾಡುವಾಗ ಮತ್ತು ಶಿಲುಬೆಯ ಮರಣದವರೆಗೆ ಕೂಡ ಸೈತಾನ ಯಾವುದೆಲ್ಲ ಥರದಲ್ಲಿ ಜನಗಳನ್ನು ಎತ್ತಿ ಕಟ್ಟಿ ಶೋಧಿಸ್ತಾನೆ ಅಂತೇಳಿ, ಅದೇ ಥರದಲ್ಲಿ ಇವತ್ತು ಕೂಡ ಯೇಸು ಸ್ವಾಮಿಯ ಮಕ್ಕಳಿಗೂ ಕೂಡ ಶೋಧನೆಗಳು ಇದೆ ಪ್ರಿಯರೇ. Praise Lord, praise Lord. ಏನಂದರೆ ಇವತ್ತು ಕೂಡ ಯೇಸು ಸ್ವಾಮಿ ಮಕ್ಕಳಿಗೆ ಏನು ಮಾಡ್ತಾನೆ ಅವನು? ಶೋಧನೆಯ ಮೇಲೆ ಶೋಧನೆ ಕೊಡ್ತಾನೆ ಪ್ರಿಯರೇ. ಅಲ್ಲಿಂದ 19ನೇ ವಾಕ್ಯದಿಂದ ನಾವು ನೋಡಿಕೊಳ್ಳೋದಾದರೆ ಪ್ರಿಯರೇ, ಹೆರೋದನು ತೀರಿ ಹೋದ ಮೇಲೆ ಐಗುಪ್ತ ದೇಶದಲ್ಲಿ ಕರ್ತನ ದೂತನು ಯೋಸೇಫನಿಗೆ ಕಾಣಿಸಿಕೊಂಡು, ನೀನು ಎದ್ದು ಅದರ ತಾಯಿಯನ್ನು ಮತ್ತು ಇಸ್ರೇಲ್ ದೇಶಕ್ಕೆ ಕರೆದುಕೊಂಡು ಹೋಗುತ್ತ ಕೂಸಿನ ಪ್ರಾಣ ತೆಗೆದುಕೊಂಡು ಹೋಗಬೇಕೆಂದಿದ್ದವರು ಸತ್ತು ಹೋದರು. ನೆಕ್ಸ್ಟ್ ಅಲ್ಲಿಂದನೇ ಕೆಳಗಡೆ ಕೆಳಗಡೆ ನೀವೇ ಓದ್ಕೊಳ್ಳಿ ಪ್ರಿಯರೇ. ಅದರಲ್ಲಿ ಬರ್ತದೆ ಏನಂತಾರೆ, ಯೋಸೇಫನ ಒಂದು ತ್ಯಾಗವನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಪ್ರಿಯರೇ. 1ನೇ ಅಧ್ಯಾಯದಲ್ಲೂ ಕೂಡ 21ನೇ ಅಧ್ಯಾಯದಲ್ಲೂ ಕೂಡ ನಾವು ನೋಡಬೇಕಾದ್ರೆ 16ನೇ 18ನೇ ವಾಕ್ಯದಿಂದ ನಾವು ಯೋಸೇಫನ ಮತ್ತು ಮರಿಯಳ ತ್ಯಾಗವನ್ನು ನೋಡ್ಬೋದು ಪ್ರಿಯರೇ. 2ನೇ ಅಧ್ಯಾಯ 13ನೇ ವಾಕ್ಯದ ಮತ್ತು 20ನೇ ವಾಕ್ಯದಲ್ಲೂ ಕೂಡ ಆ ಒಂದು ಯೋಸೇಫನ ತ್ಯಾಗ ನೋಡ್ಬೋದು ಪ್ರಿಯರೇ. ಒಂದು ಯೇಸು ಸ್ವಾಮಿ ಜನಿಸುವಾಗ ಅವರಿಬ್ಬರು ಕೂಡ ಕಷ್ಟಪಟ್ಟರು. ಆದರೆ ಯೇಸೇಫನ ಬಗ್ಗೆ ಬೈಬಲ್ನಲ್ಲಿ ಇಲ್ಲ, ಯೇಸೇಫನ ಬಗ್ಗೆ ಜಾಸ್ತಿ ವಿವರಣೆ ಇಲ್ಲ. ಆದರೆ ಯೇಸೇಫ ಇರುವಲ್ಲಿವರೆಗೂ ಸಜ್ಜನನಾಗಿದ್ದ ಅಂತಲೇ ಬೈಬಲಲ್ಲಿ ಬರ್ತಿದೆ ಪ್ರಿಯರೇ. ನೀತಿವಂತ ಅಂತ ಹೇಳತಕ್ಕಂಥ ಹೆಸರನ್ನು ತೆಗೆದುಕೊಂಡ ಅಂತೇಳಿ ಇದರ ಮಧ್ಯೆಯಲ್ಲಿ ನಾವು ಯಾರನ್ನ ನೆನೆಸ್ಕೋಬೇಕಾಗಿದೆ? ಯೇಸೇಫ ಮತ್ತು ಮರಿಯಳನ್ನು ಕೂಡ ನೆನೆಸ್ಕೋಬೇಕಾಗಿದೆ. ಯಾಕಂತ ಆ ಯೇಸು ಸ್ವಾಮಿನ ಎಲ್ಲಿ ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ದೇವರು ಹೇಳಿದ್ರು ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ದೇವರಿಗೆ ರಕ್ಷಿಸಲಿಕ್ಕೆ ಆಗದೆ ಕರ್ಕೊಂಡು ಹೋಗಿದ್ದು ಅಂತ ತಿಳ್ಕೊಬೇಡಿ ಪ್ರಿಯರೇ. ಅವ್ರು ಅಲ್ಲಿಗೆಲ್ಲ ಹೋಗಿ ಒಂದೊಂದು ಹೆಸರನ್ನು ತಗೋಬೇಕಾಗಿತ್ತು. ಉದಾಹರಣೆ ತೆಗಿಲಿಕ್ಕೆ ಹೋದರೆ ಪ್ರಿಯರೇ, ಇಲ್ಲಿ ಆತನು ಗಲೀಲೆಯ ಸೀಮೆಗೆ ಹೋಗಿ ಅಲ್ಲಿ ನಜರೇತ್ ಎಂಬ ರೂಮಿಗೆ ಹೋಗಿದ್ದು, ಮನೆ ಆ ಒಂದು ಊರಿಗೆ ಹೋಗಿರೋ ಕಾರಣಕ್ಕೋಸ್ಕರ ಅವರಿಗೆ ನಜರಾಯ ಅಂತ ಹೇಳೋದು ಹೆಸರು ಬಂತು ಅಂತೇಳಿ. ಹಾಗೇನೆ ಅವರಿಗೆ ಕೆಲವೊಂದು ಹೆಸರುಗಳು ಬರಬೇಕಾಗಿತ್ತು ಪ್ರಿಯರೇ ಪ್ರವಾದನೆ ಪ್ರಕಾರ. ಅದರ ಪ್ರಕಾರ ಏನಾಯಿತು, ಆತನನ್ನು ಕೂಡ ಆ ಒಂದು ಐಗುಪ್ತ ದೇಶಕ್ಕೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿಂದ ಗಲೀಲಾಯಕ್ಕೆ ಬಂದ, ಅಲ್ಲಿಂದ ನಜರೇತಿಗೆ ಬಂದ. ಹಾಗೇನೆ ಮುಂದಕ್ಕೆ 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 ಬಂದಾಗ ಕಪರ್ನೌನಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಅಂತೆಲ್ಲ ತುಂಬ ಇದಿದೆ ಪ್ರಿಯರೇ. ಅವರು ಸಂಚಾರ ಮಾಡಿರ್ತಕ್ಕಂಥ ಪ್ರತಿಯೊಂದು ಜಾಗಗಳು ಕೂಡ ಹಳೆಯ ಒಡಂಬಡಿಕೆ ಪ್ರವಾದನೆ ಆಧಾರ ಪ್ರಕಾರನೇ ಅವರು ವಾಸ ಮಾಡಿರೋದು ಪ್ರಿಯರೇ. Praise Lord. ಇರಲಿ ಪ್ರಿಯರೇ, ಈಗ ನಾವು ಇಲ್ಲಿ ನೋಡಿ, ಪ್ರೈಸ್ ಲಾರ್ಡ್. ಇವತ್ತು ನಾವು ಇವತ್ತು ಈ ವಿಷಯದಲ್ಲಿ ಒಂದು 2ನೇ ಅಧ್ಯಾಯದಲ್ಲಿ ನಾವು ಇಷ್ಟರವರೆಗೂ ಮತ್ತಾಯ 2ನೇ ಅಧ್ಯಾಯದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದ ಪ್ರಿಯರೇ. ಆ 2ನೇ ಅಧ್ಯಾಯದಲ್ಲಿ ನಾವು ಪ್ರಪ್ರಥಮವಾಗಿ ನಾನು ನಿಮಗೆ ಪುನಃ ಹೇಳ್ತಾ ಇದ್ದೀನಿ, ಹೆರೋದ ಯಾರು ಅಂತ ಹೇಳೋದ್ರ ಬಗ್ಗೆ ನಾನು ಕ್ಲೀನಾಗಿ ವಿವರಿಸಿದ್ದೀನಿ. ಬೆತ್ಲೆಹೇಮ್ ಬಗ್ಗೆ ಮ್ಯಾಪ್ ಚಿತ್ರನೇ ಬಿಡಿಸಿಬಿಟ್ಟು ಬೆತ್ಲೆಹೇಮ್ ಪ್ರಪಂಚದ ಮಧ್ಯಭಾಗದಲ್ಲಿ ಇದೆ, ಅದು ಏಷ್ಯಾ ಖಂಡದಲ್ಲಿ ಇದೆ, ನಮ್ಮ ಖಂಡದಲ್ಲಿದೆ ಅಂತ ಎರಡನೇದಾಗಿ ತಿಳಿಸಿದೆ. ಮೂರನೇದು, ಯಹೂದ್ಯರ ಅರಸನಾಗಿ ಹುಟ್ಟೋದಕ್ಕೆ ಅವನು ಯೋಗ್ಯತೆ ಇತ್ತ ಅಂತ ಹೇಳೋದ್ರ ಬಗ್ಗೆ, ಅರಸ ಅಂತ ಯಾಕೆ ಕರೀತಾರೆ ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ನಕ್ಷತ್ರದ ಬಗ್ಗೆ ಸ್ಕೆಚ್ ಚಿತ್ರಗಳನ್ನು ಬಿಡಿಸಿನೇ ನಾನು ತೋರಿಸಿದ್ದೀನಿ ಪ್ರಿಯರೇ. ಹಾಗೆಯೇ ಮುಂದಿನ ದಿನಗಳಲ್ಲಿ ಬಂದಾಗ ಮಹಾಯಾಜಕರು ಮತ್ತು ಶಾಸ್ತ್ರಿಗಳು ಮತ್ತು ಆ ಊರು ಜನರು ಕಳವಳಪಟ್ಟದ್ದು, ಮತ್ತು ನಕ್ಷತ್ರ ಏಕೆ ಹೋಗಿ ಅವರ ಪಕ್ಕದಲ್ಲಿ ನಿಂತಿತ್ತು ಅಂತ ಹೇಳೋದ್ರ ಬಗ್ಗೆನೂ ಕೂಡ ನಾನು ತೋರಿಸಿಕೊಟ್ಟಿದ್ದೆ ಪ್ರಿಯರೇ. ಪ್ರವಾದನೆಗಳು ಯಾವ ರೀತಿ ನೆರವೇರಿಸಿತ್ತು ಅಂತ ಹೇಳೋದ್ರ ಬಗ್ಗೆ ನಾನು ತೋರಿಸಿದೆ. ಹಾಗೆ ಕೂಸು ಇದ್ದ ಜಾಗದಲ್ಲಿ ಬಂದು ಕೂಸಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು, ಮರಿಯಳಿಗೆ ಅಲ್ಲ ಅಂತ ಹೇಳೋದ್ರ ಬಗ್ಗೆ ತಿಳಿಸಿದ್ದೆ ನಾನು ನಿಮಗೆ. ಇವತ್ತು ಮರಿಯಳನ್ನು ಆರಾಧನೆ ಮಾಡ್ತಿದ್ದಾರೆ. ಇಲ್ಲ ಇಲ್ಲ, ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ ಕೊನೆಯ ಕೊನೆಯ ವಚನಗಳ ಪ್ರಕಾರ ತೆಗಿಲಿಕ್ಕೆ ಹೋದರೆ ಮರಿ ಅಮ್ಮಳು ಕೂಡ ಯೇಸು ಸ್ವಾಮಿಯನ್ನು ಆರಾಧನೆ ಮಾಡಿದ್ರ ಬಗ್ಗೆ ವಿವರಣೆ ಇದೆ ಪ್ರಿಯರೇ. ಹಾಗೆಯೇ ಅಲ್ಲಿ ಸಾಷ್ಟಾಂಗ ನಮಸ್ಕಾರ ಅಂದರೆ ಏನು ಅಂತ ಹೇಳೋದ್ರ ಬಗ್ಗೆ ನಾನು ತಿಳಿಸಿದ್ದೆ ನಿಮಗೆ. ಹಾಗೆ ಚಿನ್ನ, ಧೂಪ, ರಕ್ತ ಬೋಳವನ್ನೇ ಏಕೆ ಕಾಣಿಕೆ ಕೊಟ್ಟರು ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ತಿಳಿಸಿದೆ. ಅಲ್ಲಿಂದ ಅವರ ಒಂದು 12ನೇ ವಾಕ್ಯದಲ್ಲಿ ಅವರ ಒಂದು ವಿಧೇಯತೆ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಆ ಒಂದು ರಕ್ತ ಸಾಕ್ಷಿಯಾಗಿ ಮಕ್ಕಳು ಬಂದರು ಅಂತ ಹೇಳೋದ್ರ ಬಗ್ಗೆ ನಾನು ತಿಳಿಸಿದೆ. ಹಾಗೆಯೇ ಮುಂದಕ್ಕೆ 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 ತೆಗಿಲಿಕ್ಕೆ ಹೋದಾಗ ಆ ಪ್ರವಾದನೆಗಳು ಯಾವ ರೀತಿ ನೆರವೇರಿತು, ಆತನು ನಜರಾಯ ಅಂತ ಹೇಳ್ತಕ್ಕಂಥ ಹೆಸರನ್ನು ಏಕೆ ಪಡೆದುಕೊಂಡ, ಇದೆಲ್ಲವೂ ಕೂಡ ಒಂದು ಪ್ರವಾದನೆ ಆಗಿದೆ ಪ್ರಿಯರೇ. ಹಾಗಾದರೆ ನಾವು ಇಲ್ಲಿ ಗಮನಿಸಬೇಕಾದಂಥ ಅಂಶ, ನಾವು ಹೆರೋದನ ಬಗ್ಗೆ ತಿಳಿದುಕೊಂಡು, ಜೋಯಿಸರ ಬಗ್ಗೆ ತಿಳಿದುಕೊಂಡು, ಸೈತಾನನ ಒಳಸಂಚಿನ ಬಗ್ಗೆನೂ ಕೂಡ ತಿಳ್ಕೊಂಡು, ಹಾಗೆಯೇ ಬೆತ್ಲೆಹೇಮ್ ಬಗ್ಗೆ ತಿಳ್ಕೊಂಡ ಪ್ರಿಯರೇ. ಎಷ್ಟೊಂದು ವಿಷಯಗಳು ತಿಳ್ಕೊಂಡಲ್ಲ ಪ್ರಿಯರೇ. ಓದ್ಕೊಂಡು ಹೋಗ್ಬಿಡ್ಬಾರ್ದು ಪ್ರಿಯರೇ. ಒಂದೊಂದು ವಿಷಯಗಳನ್ನ ಅಲ್ಲಲ್ಲೇ ಸ್ಟಾಪ್ ಮಾಡಿ ತಿಳ್ಕೊಬೇಕು ಪ್ರಿಯರೇ. ಹಾಗೆಯೇ ರಕ್ತಬೋಳ, ಚಿನ್ನದ ಬಗ್ಗೆ, ಧೂಪದ ಬಗ್ಗೆ ನಾವು ತಿಳ್ಕೊಂಡು, ಹಾಗೆಯೇ ಮುಂದಕ್ಕೆ ಮುಂದಕ್ಕೆ ಆ ಹೆರೋದ ಮಹಾರಾಜನ ಸಂಪೂರ್ಣ ಕಥೆಗಳನ್ನ ತಿಳಿದುಕೊಂಡು, ಹಾಗೆ ಯೋಸೇಫ ಮರಿಯರು ಕೂಡ ತನ್ನ ತ್ಯಾಗವನ್ನು ತೋರಿಸೋದ್ರ ಬಗ್ಗೆ ತಿಳ್ಕೊಂಡು ಪ್ರಿಯರೇ. ಇಲ್ಲಿಗೆ ನಾವು ಮತ್ತಾಯ 2ನೇ ಅಧ್ಯಾಯವನ್ನು ಮುಕ್ತಾಯ ಮಾಡಿ ಮುಂದಿನ ಸಂಚಿಕೆಯಿಂದ ನಾವು 3ನೇ ಅಧ್ಯಾಯಕ್ಕೆ ನಾವು ಹೋಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಹಾಗೆ ನನಗೋಸ್ಕರನೂ ಕೂಡ ಪ್ರಾರ್ಥಿಸಿ, ನನ್ನ ಸೇವೆಗಾಗಿ ಕೂಡ ಪ್ರಾರ್ಥಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.
ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ.